ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದಲ್ಲಿ ಇಂದು ಎಸ್ಎಸ್ಕೆ ರಂಗಮಂದಿರದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಪಟ್ಟಣದ ಎಸ್ಎಸ್ಕೆ ಬಯಲು ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾದ ತುಳಸಿ ಮದ್ದಿನೇನಿ, ಜಿಲ್ಲಾ ಅಧಿಕಾರಿಗಳಾದ ಶೋಭಾ ಕಲ್ಯಾಣ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಪ್ರಭು ಮತ್ತು ಪಾವಗಡ ಶಾಸಕರಾದ ಎಚ್ ವಿ ವೆಂಕಟೇಶ್ ರವರು ಚಾಲನೆ ನೀಡಿದ್ದಾರೆ. ಪಾವಗಡ ತಾಲೂಕಿನ ಎಲ್ಲ ಇಲಾಖೆಗಳು ಈ ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ತುಮಕೂರು ಜಿಲ್ಲಾಧಿಕಾರಿ ಶೋಭಾ ಕಲ್ಯಾಣ್ ಅವರು ಮಾತನಾಡಿ, ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದರೂ ಅವುಗಳನ್ನು ಸ್ಥಳೀಯ ಮಟ್ಟದಲ್ಲಿ ಪರಿಹಾರ ನೀಡಬೇಕೆಂದು ಎಲ್ಲ ಇಲಾಖೆಗಳ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟರು. ಯಾವುದೇ ಕಾರಣಕ್ಕೂ ರೈತರ ಸಮಸ್ಯೆಗಳಾಗಲಿ ಹಾಗೂ ವಿದ್ಯಾರ್ಥಿಗಳ ಸಮಸ್ಯೆಗಳಾಗಲಿ ಬೇಗನೆ ಅವರ ಮನವಿ ಪತ್ರವನ್ನು ಸ್ವೀಕರಿಸಿ ಬೇಗನೆ ವಿಲೇವಾರಿ ಮಾಡಬೇಕೆಂದು ಹಾಗೂ ಯಾವುದೇ ರೈತರ ಸಮಸ್ಯೆಗಳನ್ನು ಜಿಲ್ಲಾ ಮಟ್ಟದಲ್ಲಿ ಬಂದು ಹೋಗುವ ಸಮಸ್ಯೆಗಳನ್ನು ಕಡಿಮೆ ಮಾಡಿ ಸ್ಥಳೀಯ ಮಟ್ಟದಲ್ಲಿ ಸಮಸ್ಯೆಗಳನ್ನು ಪರಿಹರಿಸಬೇಕೆಂದು ಹೇಳಿದರು. ನಂತರ ಪಾವಗಡ ಶಾಸಕರಾದ ಎಚ್ ವಿ ವೆಂಕಟೇಶ್ ರವರು ಮಾತನಾಡಿ, ಪಾವಗಡ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳ ಪಿಡಿಒಗಳು ಸ್ಥಳೀಯ ಮಟ್ಟದಲ್ಲಿ ಸಮಸ್ಯೆಗಳನ್ನು ಪರಿಹರಿಸಬೇಕೆಂದು ಹೇಳಿದರು. ಹಾಗೂ ಕಂದಾಯ ಇಲಾಖೆಯ ಎಲ್ಲ ಗ್ರಾಮಾಧಿಕಾರಿಗಳು ಪಾವಗಡ ಪಟ್ಟಣದಲ್ಲಿ ಇದು ರೈತರ ಸಮಸ್ಯೆಗಳನ್ನು ವಿಲೇವಾರಿ ಮಾಡುವುದರಲ್ಲಿ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಹೇಳಿದ್ದಾರೆ. ಬೆಸ್ಕಾಂ ಅಧಿಕಾರಿಗಳು ಟ್ರಾನ್ಸ್ಫರ್ ಡಬ್ಬಗಳನ್ನು ಹಾಕಬೇಕಾದರೆ ರೈತರ ಬಳಿ ಹೆಚ್ಚು ಹಣ ಕೇಳುತ್ತಿದ್ದಾರೆ ಎಂದು ಸ್ವತಃ ಶಾಸಕರೇ ಆರೋಪಿಸಿದರು. ಪಾವಗಡ ತಾಲೂಕಿನ ರೈತ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪನವರು ಮಾತನಾಡಿ, ಎಲ್ಲ ಇಲಾಖೆಗಳು ರೈತರ ಯಾವುದೇ ರೀತಿಯ ಸಮಸ್ಯೆಗಳನ್ನು ಬೇಗನೆ ವಿಲೇವಾರಿ ಮಾಡಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಶೋಭಾ ಕಲ್ಯಾಣ್ ರವರು, ಅಡಿಷನಲ್ ಎಸ್ಪಿ ಮರಿಯಪ್ಪ, ಸಿಇಒ ಜಾನಕಿರಾಮ್, ಶಾಸಕರಾದ ಎಚ್ ವಿ ವೆಂಕಟೇಶ್, ತಹಶೀಲ್ದಾರ್ ವರದರಾಜು, ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಪ್ರಭು, ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಮಾರುತಿ, MS MEDIA.
ಯಾ ಏನು ಸಮಸ್ಯೆ ಯಾವ್ದಪ್ಪ? ಫಸ್ಟ್ ವೇಟ್ ಮಾಡ್ರಿ, ಫಸ್ಟ್ ಜನಗಳ ಸಮಸ್ಯೆ ಮುಗಿಲಿ. ಆ ಇಲಾಖೆ ಮಾತಾಡಿ, ಸ್ಟೇಜ್ ಮೇಲೆ ಬಿಡ್ತೀವಿ. ಹಾಂ, ಅಲ್ಲಿ ಮಾತಾಡೋದಂತೆ ಇಲ್ಲ ಇದೆ.
ಎಲ್ಲ ಮೇಡಮ್, ರೈತರು ಈಗ ಇಲ್ಲಿದ್ದಾರೆ.
ಯಾರು ಹೇಳು
ಇದನ್ನ ಕೇಳಿದ್ರೆ ಹಣ ನನ್ನ ಮಾತು ಕೇಳಲ್ಲ ಜೈಗಳು. ನಾವೇನ್ ಹೇಳಿ? ಅದಕ್ಕೆ ಇವ್ರನ್ನೆಲ್ಲ ಟೋಟಲ್ ಚೇಂಜ್. ಮೇಡಮ್, ಏನ್ ಗೊತ್ತಾ, ಒಬ್ಬ ರೈತರ ಹತ್ರ ಐವತ್ತು ಸಾವಿರ, ಎರಡು ಲಕ್ಷ, ಎರಡೂವರೆ ಲಕ್ಷ ಒಂದು ಟ್ರಾನ್ಸ್ಫಾರ್ಮರ್
ಒಂದು ನಿಮಿಷ ಸರ್, ಈಗ ರೈತರು ಅಕ್ರಮ ಸಕ್ರಮ ಕಟ್ಟಿದಾರಲ್ಲ, ಈ ತಾಲೂಕಿಗೆ ಎಷ್ಟು ಸ್ಯಾಂಕ್ಷನ್ ಆಗಿದೆ ಮೊನ್ನೆ ಮೊನ್ನೆ ಗೌರ್ಮೆಂಟ್ ಇಂದ
ರೈತರ ಹತ್ರ ಅಕ್ರಮ ಸಕ್ರಮದ್ದು ಅದರಲ್ಲೂ ಏನ್ ಮಾಡ್ತಾರೆ ಮೇಡಮ್?
ಆಗಿದೆ
ಇಲ್ಲೇ ಆ ಟೆಂಡರ್ ಆ ಕಾಂಟ್ರಾಕ್ಟ್ ಕರೆಸ್ತೀನಿ ಸರ್.
ಅಲ್ಲ. ರೈತರು ಪಟ್ಟಿ ಮಾಡ್ತಾ ಪಟ್ಟಿ ಇಸ್ಕೊಳ್ಳಿ.
ಒಂದು ನಿಮಿಷ, ಪಟ್ಟಿ ಆ ಪಟ್ಟಿ ತಾವ್ ಪಟ್ಟಿ ತಗೊಂಬರಕ್ಕೆ ಹೇಳಿದ್ದೀನಿ.
ಅದ್ರಲ್ಲಿ ಏನಂದ್ರೆ ಸರ್, ಆ ಪಟ್ಟಿ ಇಟ್ಕೊಂಡು ಬೇರೆ ಬೇರೆ ಯಾರ್ಯಾರು ಬೇಕೋ ಯಾರ್ಯಾರು ಬೇಕೋ ತಗೊಳ್ಳೋದು ಸರ್.
ಸೀನಿಯರಿಟಿ ಬಿಟ್ಬಿಡ್ತಾರೆ, ಯಾವ ಬೇಕೋ ಅವ್ನು ಮತ್ತೆ ಸೇರ್ಸ್ಕೊಂತಾರೆ. ಎರಡು ಲಕ್ಷ ಮೂರು ಲಕ್ಷ ಕೊಟ್ಕೊಂಡು.
ಆ ಥರ ಆ ಥರ ಬೇಡ, ನೀವೇ ಸೀನಿಯಾರಿಟಿ ಮಾಡಿ ಫೈನಲ್ ಮಾಡಿ.
ಏ ನೀನ್ ಮಾಡಲ್ಲಪ್ಪ, ಬೇರೆಯವ್ರು ಮಾಡ್ತಾ ಇಲ್ವಾ? ಮಾಡ್ತಾ ಇರಲ್ಲ ನಿಮ್ಮ ಇಲಾಖೆಯಲ್ಲಿ. ಅದಕ್ಕೆ ಯಾವನ್ ಇಟ್ಕೊಳ್ಳಲ್ಲ, ಎಲ್ಲರೂ ಚೇಂಜ್ ಮಾಡ್ತಾರೆ, ಹೊಸಬ್ರು ಬರುತ್ತೆ ಕೆಲಸ ಮಾಡ್ತಾರೆ ಸುಮ್ಮನೆ.
ನಮ್ಮ ಸೀನಿಯಾರಿಟಿ ಮೇಲೆ ಮಾಡಬೇಕು. ವೆರಿ ವೆರಿ ಸೀರಿಯಸ್. ಆ ಸೀನಿಯಾರಿಟಿ ಪಟ್ಟಿ ರೆಡಿ ಆದ್ರೆ ಕೊಡ್ರಿ, ಇಲ್ಲಿ ಕಾಪಿ ಸರ್ಟಿಫೈ ಮಾಡ್ಕೊಡ್ರಿ.
ಏಯ್ ಕಾಂಟ್ರಾಕ್ಟ್ ಕರ್ಸಿ ಸರ್ ಕೊಡು.
ಸೀನಿಯಾರಿಟಿ ವೈಲೇಷನ್ ಮಾಡಿದ್ರೆ ಸಸ್ಪೆನ್ಷನ್ ನಾವೇ ಬರೀತೀವಿ.
ರೈತರ್ರಿ ಸಾಯ್ತಾರೆ.
ಹೋಗ್ಬೇಡಿ. ಇದು ಜನಸ್ಪಂದನ. ಬರೀ ಬಂದು ನಾಲ್ಕು ಜನ ಕುತ್ಕೊಂಡು ಏನೋ ನಾಲ್ಕು ಜನ ಬರ್ತಾರೆ, ಇರೋದು ಮಾತ್ರ ಸಮಸ್ಯೆ ಪರಿಹಾರ ಮಾಡ್ತೀವಿ ಹೋಗ್ತೀವಿ ಅಥವಾ ಅವ್ರನ್ನ ಕೇಳ್ತೀವಿ ಹೋಗ್ತೀವಿ ಅಂತಲ್ಲ. ಇಡೀ ತಾಲೂಕಿನ ಸರ್ವ ಸಮಸ್ಯೆಗಳಿಗೂ ಕೂಡ ಆದಷ್ಟು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಪರಿಹಾರವನ್ನು ಕೊಡೋದಕ್ಕೆ ಈ ಜನತಾ ದರ್ಶನವನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲೂ ಉಸ್ತುವಾರಿ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ನಾನಾಗಲೇ ಹೇಳಿದಂತೆ ಮೇಡಮ್ ಅವರು ನಿನ್ನೆನೇ ಬಂದು ಹಾಲ್ಟ್ ಮಾಡಿ ಎಲ್ಲ ಇಲಾಖೆಗಳ ಸ್ಥಿತಿಗತಿ ಏನಿದೆ ಅವರೇ ಖುದ್ದು ಇವತ್ತು ಬೆಳಗ್ಗೆಯಿಂದ ಇನ್ಸ್ಪೆಕ್ಷನ್ ಮಾಡಿ ಪ್ರತಿ ಹಳ್ಳಿಗಳಿಗೆ, ಹಾಸ್ಟೆಲ್ಗಳಿಗೆ, ರಸ್ತೆಗಳಿಗೆ, ಕಾಮಗಾರಿಗಳಿಗೆ ಹೋಗಿ ಇವತ್ತು ಬಂದು ಕುತ್ಕೊಂಡಿದ್ದಾರೆ. ಇದೇ ಕೆಲಸವನ್ನು ಮುಂದಿನ ದಿನದಲ್ಲಿ ನಾವು ಮಾಡ್ತೇವೆ. ಯಾವುದೇ ದೂರುಗಳಿಗೆ ಅವಕಾಶ ಕೊಡಬೇಡಿ, ಬದ್ಧತೆಯಿಂದ ಕೆಲಸ ಮಾಡಿ ಅನ್ನೋ ಮಾತನ್ನು ಹೇಳ್ತಾ ಸಾಕಷ್ಟು ಸಮಯ ತಗೊಂಡಿದ್ದೀನಿ. ಕಾರಣ ಒಂದೇ, ಎಷ್ಟು ಸೀರಿಯಸ್ ಆಗಿದೆ ಜಿಲ್ಲಾ ಹಂತದಲ್ಲಿ ನಿನ್ನೆ ಮೀಟಿಂಗು, ಮಾನ್ಯ ಮುಖ್ಯಮಂತ್ರಿಗಳ ಮೀಟಿಂಗ್, ಅದನ್ನೆಲ್ಲ ತಾವು ಗಮನಿಸ್ಕೊಳ್ಬೇಕು. ಮತ್ತೆ ಶಾಸಕರು ಕೂಡ ಏನೇನು ನ್ಯೂನತೆ ಇದೆ ಅದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನ ಪರಿಹರಿಸುವ ನಿಟ್ಟಿನಲ್ಲಿ ಸ್ವಲ್ಪ ದೀರ್ಘವಾಗಿ ನಾನು ಮಾತಾಡಿದೆ.
ನೋಡ್ತಾ ಇದ್ದೀವಿ. ಒಂಬತ್ತುವರೆ ಅಂಗನವಾಡಿ ಸೆಂಟರ್ ಓಪನ್ ಇರಬೇಕು, ಅಂಗನವಾಡಿ ವರ್ಕರ್ ಇಲ್ಲ ಅಲ್ಲಿ. ಏನಂದ್ರೆ ಇನ್ನೊಂದು ಕಡೆ ಇದ್ದಾರೋ ಅಂತಾರೆ. ಶಾಲೆ ಇದೆ, ಶಾಲೆನಲ್ಲಿ ನೀರು ಹರಿತಾ ಇದೆ, ವಾಟರ್ ಮ್ಯಾನ್ ನೀರ್ ಯಾಕೆ ಕ್ಲೋಸ್ ಮಾಡಲ್ಲ ಅಂದ್ರೆ ಶಾಲೆ ಅವ್ರ ರೆಸ್ಪಾನ್ಸಿಬಿಲಿಟಿ ಅಂತಾರೆ. ಶಾಲೆ ಮಾಸ್ಟರ್ ಟೀಚರ್ ಮಕ್ಕಳಿಗೆ ಪಾಠ ಮಾಡ್ಲಿಕ್ಕೆ ನೀರು ಹರಿದು ಹೋಗ್ತಾ ಇದ್ರೆ ಅದು ಅಲ್ಲಿನ ವಾಟರ್ ಮ್ಯಾನ್ ರೆಸ್ಪಾನ್ಸಿಬಿಲಿಟಿ. ಒಂದು ಗ್ರಾಮ ಪಂಚಾಯತಿನಲ್ಲಿ ಒಂದು ಹಾಸ್ಟೆಲ್ ಮಾತ್ರ ಇದೆ. ಆ ಹಾಸ್ಟೆಲ್ ಸುತ್ತಮುತ್ತ ಹಾಸ್ಟೆಲ್ ಒಳಗಡೆ ಏನಿದೆ ಹಾಸ್ಟೆಲ್ ವಾರ್ಡನ್ ನೋಡ್ಕೊಂತಾರೆ. ಆಚೆ ಕಡೆ ಕಸ ಇದ್ರೆ ಅದು ಕ್ಲಿಯರ್ ಮಾಡ್ಬೇಕಾಗಿರೋದು ಪಿ ಡಿ ಒ ಜವಾಬ್ದಾರಿ. ನಾವು ಇನ್ ಮುಂದೆ ಫೀಲ್ಡ್ಗೆ ಬರ್ತೀವಿ, ಯಾರ ಕೆಲಸ ಅವರು ಸರಿಯಾಗಿ ಮಾಡಬೇಕು. ಏನ್ ಮಾಡ್ತಾರೆ, ಸಸ್ಪೆಂಡ್ ಮಾಡ್ತಾರೆ ಅಂದ್ರೆ ಸಸ್ಪೆಂಡ್.
ಪಾವಗಡ ತಾಲೂಕಿಗೆ ಸುಮಾರು ಐದು ಕೂಲಿ ಐದು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ ನಮಗೆ ಬಿಡುಗಡೆ ಆಗಿದೆ. ರೈತರ ಖಾತೆಗೆ ನೇರವಾಗಿ ಬಿಡುಗಡೆ ಆಗಿದೆ. ಮತ್ತೆ ಇಡೀ ಜಿಲ್ಲೆಗೆ ನೂರ ಏಳು ಕೋಟಿ ಬಿಡುಗಡೆ ಆಗಿದೆ. ಅದರಲ್ಲಿ ಒಂದು ರೈತರಿಗೆ ನಂದು ವಿನಂತಿ, ನಮ್ಮ ಜಿಲ್ಲೆ ಒಳಗಡೆ ಸುಮಾರು ಮೂವತ್ತೊಂಬತ್ತು ಸಾವಿರ ರೈತರದ್ದು N P C I seeding pending ಇದೆ. ಅದು ಏನು ಅಂತ ಹೇಳಿದ್ರೆ, ಈಗ ಏನಾದರೂ ಒಂದು ನಮಗೆ ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ನಿಮ್ಮ ಆಧಾರ್ ಮತ್ತೆ ಬಯೋಮೆಟ್ರಿಕ್ ಅನ್ನು ಆ ಸಂಬಂಧಪಟ್ಟ ಬ್ಯಾಂಕ್ ಅಲ್ಲಿ ಹೋಗಿ ತಾವು ಖಾತ್ರಿಪಡಿಸ್ಕೋಬೇಕು. ನಮ್ಮ ಜಿಲ್ಲೆ ಒಳಗಡೆ ಅದರಲ್ಲಿ ಸುಮಾರು ಪೆಂಡೆನ್ಸಿ ಇದೆ. ಸೊ ದಯವಿಟ್ಟು ಎಲ್ಲ ರೈತರು ಆ, ಹತ್ತಿರ ಇರೋ ಬ್ಯಾಂಕ್ಗೆ ಹೋಗಿ ಈ N P C I mapping ಅನ್ನು ಮಾಡ್ಕೋಬೇಕು. ನಮ್ಮ ಕೃಷಿ ಇಲಾಖೆಯವರು ಇರ್ಬೋದು, ಮತ್ತೆ ಆ, ಬೇರೆ ಹಾರ್ಟಿಕಲ್ಚರ್ ಇಲಾಖೆಯವರು ನಿಮ್ಮ ಪ್ರೀಮಿಯಂ ರೈತರು ಕಟ್ಟಬೇಕು. ತೊಂಬತ್ತೆಂಟು ಶೇಕಡೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಟ್ತಾ ಇದ್ದಾರೆ. ಸೊ ದಯವಿಟ್ಟು ತಾವು ಇದೆಲ್ಲ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಹೋದ ವರ್ಷ ನಿಮ್ಗೆ ಏನು ಹದಿನೆಂಟು ಕೋಟಿ ಸಿಕ್ಕಿದೆ, ಅದು ಈಗ ಮುಂದಿನ ವರ್ಷ ನಮ್ಗೆ ಉತ್ತಮ ಮಳೆ ಆಗಿದೆ, ಒಳ್ಳೆಯ ಬೆಳೆ ಬರುತ್ತೆ ಅಂತ ನಾವೆಲ್ಲ ಇಚ್ಛೆ ಪಡೋಣ. ಬಟ್ ಇದ್ರೂನು ಒಂದು ಇನ್ಶೂರೆನ್ಸ್ ತಗೊಳ್ಳಿ. ಎಲ್ಲ ರೈತರು, ಈ ಸಂಘ ಸಂಸ್ಥೆಯವರು ಏನು ಬಂದಿದ್ದೀರಾ, ತಾವು ಇನ್ನೂ ಒಂದು ಹೆಚ್ಚು ಪ್ರಚಾರ ಕೊಟ್ಟು, ಈಗ ನಮ್ಗೆ ಬರೀ ಐನೂರು ರೈತರು ಮಾತ್ರ ನೋಂದಣಿ ಆಗಿದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿ ಎರಡು ವಾರ ಆಯಿತು. ಸೊ ಈ ಒಂದು ಸ್ಪೀಡ್ ಅಲ್ಲಿ ಹೋದ್ರೆ ನಾವು ಎಲ್ಲಾ ರೈತರನ್ನು ಕವರ್ ಮಾಡಕ್ ಆಗೋದಿಲ್ಲ. ಸೊ ದಯವಿಟ್ಟು ಎಲ್ಲರೂ ನೋಂದಣಿ ಮಾಡ್ಕೊಳ್ಳಿ. ಮತ್ತೆ ಎಲ್ಲ ಹಾಸ್ಟೆಲ್ಸ್ ಮತ್ತೆ ಈ ನೀರಿನ ಮೂಲಗಳನ್ನು ಚೆಕ್ ಮಾಡಿ, ಸ್ವಚ್ಛತೆಯನ್ನು ಕಾಪಾಡಿ. ಸ್ಪೆಷಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಪ್ರತಿದಿನ ನಮಗೆ ಪಾವಗಡದಿಂದ ಕನಿಷ್ಠ ಒಂದು ಎರಡು ಮೂರು ರೈತರು ಬಂದು ನಮಗೆ ಪೌತಿ ಖಾತೆ ಆಗಿಲ್ಲ ಅಂತ ಹೇಳ್ತಾರೆ. ಈಗ ನಿಮ್ಮ ಸ್ಥಳೀಯ
ಸಂಬಂಧಪಟ್ಟ ಮಂತ್ರಿಗಳ ಹತ್ರ ಮಾತಾಡಿದ್ದೀವಿ. ಆ ದೇವಸ್ಥಾನದ ಹೊಸ ಕಮಿಟಿ ಆದ ಕೂಡಲೇ ಅದಕ್ಕೆ ಒಂದು ಕಾರ್ಯಗತವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೇಡಮ್ ಅವರು ಹೆಚ್ಚಿನ ಆಸಕ್ತಿ ವಹಿಸಬೇಕು, ಜಿಲ್ಲಾಧಿಕಾರಿಯವರು ವಹಿಸಿದ್ದಾರೆ, ತಾವು ನಿಮ್ಮೆಲ್ಲರ ಸಹಕಾರ ಇರ್ಬೇಕಂತ ಹೇಳ್ತಾ, ನಮ್ಮ ತಾಲೂಕಿನ ರೈತರಿಗೆ ತುಂಬಾ ಕಷ್ಟ ಆಗೋದಿಲ್ಲ ಅಂದ್ರೆ ರೆವಿನ್ಯೂ ಇಲಾಖೆಯಲ್ಲಿ ಪೌತಿ ಖಾತದ ಬಗ್ಗೆ ನಮ್ಮ ಡಿ ಸಿ ಮೇಡಮ್ ಅವರು ಹೇಳಿದ್ದಾರೆ. ಯಾರು ಜನಗಳನ್ನ ಸುತ್ತಿಸಬಾರದು, ಅವರು ಹಳ್ಳಿಗಳಿಂದ ನಿಮ್ಮ ಹತ್ರ ಬಂದು
ಪರಿಹಾರ ಕೊಟ್ಟಿದ್ದಾರೆ. ಈ ತರ ದಾಖಲೆ ಆಗಿದೆ ನಮ್ಮ ಪಾವಗಡದಲ್ಲಿ. ನಷ್ಟಪರಿಹಾರ ಅಂದ್ರೆ ಬಹಳಷ್ಟು ಜನ ನಂಬಿ ಬೆಳೆ ಬೀಜ ಬಿತ್ತನೆ ಸಾಲ ಸೋಲ ಮಾಡಿದ್ದಾರೆ. ಏನೋ ಸರ್ಕಾರ ಒಂದು ಎರಡು ಸಾವಿರ ಕೊಟ್ಟರೆ ಆ ಮಕ್ಕಳಲ್ಲಿ ಸಿಗ್ತಾ ಇದೆ.
ಹೇಳ್ರಿ, ಏನು ಇದು ಸರಿಯಾಗಿ ಅವರು ಕ್ರಾಪ್ ಸರ್ವೇನೆ ಆಗಿಲ್ಲ ಅಂತ ಹೇಳ್ತಿದ್ದಾರೆ.
ಅದನ್ನ ಇವತ್ತು ಕೈ ತಪ್ಪಿದಾಗ ಮೇಡಮ್, ಬೀಳಿಗೆ ಕಟ್ಟಿದ ಕೆಲವರಿಗೆ ನಿಜವಾದಂತ ರೈತರಿಗೆ ಸಿಗ್ತಾ ಇಲ್ಲ. ತಕ್ಷಣ ನಿಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಮತ್ತೆ ತಾಲೂಕಿನವರು ಸೇರಿ ತಾಲೂಕಿನ ಅಧಿಕಾರಿ ಮತ್ತೆ ಎನ್ಕ್ವೈರಿ ಮಾಡಿ ಪ್ರತಿಯೊಬ್ಬ ರೈತರಿಗೂ ಸಿಗ್ಬೇಕು ನಷ್ಟಪರಿಹಾರ. ಯಾಕೆಂದ್ರೆ ರೈತ ಈ ಬಯಲಿಸೀಮೆ ಬರನಾಡು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತೀವಿ. ಬಹಳ ಬಹಳ ಜನಕ್ಕೆ ನೋವಾಗಿದೆ. ಅದು ತೀರಾ ಇಲ್ಲ, ಮನೆ ಸ್ವೀಕಾರ ಮಾಡಿ ಅವರ ಖರ್ಚು ಮಾಫ್ ಮಾಡಬೇಕು ಅಂತ ಹೇಳಿ ನಮ್ಮ ಸಾರ್ವಜನಿಕರು ಇದ್ದಾರೆ. ಆ ಸಾರ್ವಜನಿಕರು ಹೋಗಿದ್ವಿ. ಅದ್ರ ಬಗ್ಗೆ ಎಲ್ಲ ನಾವು ಕೇಳಿದ್ರೆ ನಮ್ಗೆ ತುಂಬಾ ಅನ್ಯಾಯ ಆಗಿದೆ ಅಂತ ನೋಡಿ.
ಹೇಳಿ, ಕ್ರಾಪ್ survey how did you do? ಎಷ್ಟು ಪಿ ಆರ್ ಇಟ್ಕೊಂಡು ಮಾಡಿದೀರಾ? ಎಷ್ಟು ರೈತರೇ ಮಾಡಿದ್ದಾರೆ? ಎಲ್ಲ ಮಾಹಿತಿ ಕೊಡಿ. ಈಗ ಎಷ್ಟು ರೈತರಿಗೆ ಪರಿಹಾರ ಸಿಕ್ಕಿದೆ? ಈಗ ಬೀಳಿರುವ ಜಾಗಕ್ಕೆ ಎಲ್ಲ ಪರಿಹಾರ ಸಿಗ್ತಾ ಇದೆ, ರೈತರಿಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. What is your answer? ಯಾಕೆ ಇಷ್ಟು ಕಂಪ್ಲೇಂಟ್ ಬರ್ತಾ ಇದೆ ನನಗೆ? ಬೇರೆ ತಾಲೂಕಲ್ಲಿ ಇಷ್ಟು ಕಂಪ್ಲೇಂಟ್ ಬರ್ತಾ ಇಲ್ಲ ಅಲ್ವಾ? Were you the A D then also?
ಸಭೆಗಳು ಮಾಡಬೇಕು, ಜನರಿಗೆ ಸ್ಪಂದಿಸಬೇಕು ಅಂತ ನಿರ್ದೇಶನ ಕೊಟ್ಟಿದ್ದಾರೆ. ಸೊ ಈಗ ನಮ್ಗೆ ಆರನೇ ತಾರೀಕು ಬಂತು, ನಾವು ಫಸ್ಟ್ ಇಲ್ಲಿ ಪಾವಗಡದಿಂದ ಶುರು ಮಾಡ್ತಾ ಇದ್ದೀವಿ. ಈಗ ನಾವು ಆ, ಅಧಿಕಾರಿಗಳಿಗೆ ಆ, ಏನು ಸೂಚನೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ಈಗ ಏನು ಜ ಜನಸಂಪರ್ಕ ಸಭೆಯಲ್ಲಿ ನಮ್ಗೆ ಅರ್ಜಿಗಳು ಬರ್ತಾ ಇದೆ, ಅದರಲ್ಲಿ ಯಾವುದು ಅರ್ಹ ಅರ್ಜಿಗಳಿದ್ದಾವೆ, ಇದನ್ನು ವಿಲೇವಾರಿ ಮಾಡಬಹುದು, ಅದನ್ನು ದಯವಿಟ್ಟು ಬೇಗನೆ ತ್ವರಿತವಾಗಿ ವಿಲೇವಾರಿ ಮಾಡಬೇಕು ಅಂತ ಅವರಿಗೆ ನಿರ್ದಿಷ್ಟವಾಗಿ ನಾವು ಇವತ್ತು ಆ, ಸೂಚನೆ ಕೊಟ್ಟಿದ್ದೀವಿ. ಇಲ್ಲ ಅಂತ ಹೇಳಿದ್ರೆ we will be taking action on them ಅಂತಾನು ಹೇಳಿದ್ದೀವಿ. ಈಗ ಜನರಿಗೆ ಅವರು ಸ್ಥಳದಲ್ಲಿನೇ ಸ್ಪಂದಿಸಿದ್ರೆ ಅವರು ತುಮಕೂರಿಗೆ ಬರುವ ಅವಶ್ಯಕತೆ ಇರುವುದಿಲ್ಲ. ಸೊ ಆದ್ರಿಂದಾಗಿ ಆ, ಇಲ್ಲಿ ಪಿ ಡಿ ಒಗಳು, ಬಿ ಎ ಆರ್ ಐಗಳು, ಈಗ ಸುಮಾರು ಅರ್ಜಿಗಳು ನಮ್ಗೆ ಈ ದಾರಿದು ಸಮಸ್ಯೆ ಇದೆ ಅಂತ ಬಂದಿದೆ. ಅದು ಆರ್ ಐ ಸರ್ವೇಯರ್ ಇಬ್ಬರು ಹೊಂದಾಣಿಕೆಯಿಂದ ಅದನ್ನು ಬಗೆಹರಿಸಬೇಕು. ಸೊ ಆದ್ರಿಂದಾಗಿ ಸ್ಥಳೀಯವಾಗಿ ಇರುವ ಅಧಿಕಾರಿಗಳು ಇಲ್ಲಿ ಇದ್ದು ಸ್ಪಂದಿಸಬೇಕು ಅಂತ ನಾವು ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಈಗ ಎ ಸಿ ಅವರು ಇದ್ದಾರೆ. ಸೊ ಸುಮಾರು ಅರ್ಜಿಗಳು ನಮ್ದು ಕಂದಾಯ ಇಲಾಖೆದು ಮತ್ತೆ ಆರ್ ಡಿ ಪಿ ಆರ್ದು ಬಂದಿದೆ. ಅದಲ್ಲದೆ ಈಗ ರೈತರು ಬಂದು ನಮ್ಗೆ ಬೆಳೆ ಸಮೀಕ್ಷೆದು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ. ಈ ವರ್ಷ ನಾನು ಎಲ್ಲಾ ಆ, ರೈತರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮ ಸರ್ಕಾರದಲ್ಲಿ ಅವರವರೇ ಅವರು ಜಮೀನ್ದು ಸಮೀಕ್ಷೆ ಮಾಡಬಹುದು, ಅದಕ್ಕೆ ಅವಕಾಶ ಇದೆ. ಈಗ ಎಲ್ಲರ ಹತ್ರನೂ ಸ್ಮಾರ್ಟ್ ಫೋನ್ ಇದೆ, ಆಂಡ್ರಾಯ್ಡ್ ಫೋನ್ಸ್ ಇದೆ. ಸೊ ಒಂದು ಕ್ಯಾಮ್ರಾ ಇದ್ರೆ ಸಾಕು, ಆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಅವರವರೇ ಸಮೀಕ್ಷೆ ಮಾಡಬಹುದು. ಹಂಗ್ ಮಾಡಿಬಿಟ್ರೆ ನಮ್ಗೆ ಪ್ರೈವೇಟ್ ರೆಸಿಡೆನ್ಸ್ ಅವ್ರು ತಪ್ಪಾಗಿ ಮಾಡಿದ್ದಾರೆ ಅಥವಾ ಕೃಷಿ ಇಲಾಖೆ ಅಧಿಕಾರಿಗಳು ತಪ್ಪಾಗಿ ಮಾಡಿದ್ದಾರೆ ಅನ್ನುವ ಒಂದು ಮಾತು ಬರಲ್ಲ. ಸೊ ಆದ್ರಿಂದಾಗಿ ಈ ವರ್ಷ ನಾವು ಈ ಪಾವಗಡದಿಂದನೇ ಇವತ್ ಇವತ್ತು ಯಾರು ನಮ್ಗೆ ಬಂದು ದೂರು ಕೊಟ್ಟಿದ್ದಾರೆ ಅವರು ಜಮೀನಿಂದನೇ ಶುರು ಮಾಡ್ತೀವಿ, ಅವರಿಗೆ ತರಬೇತಿ ಕೊಡ್ತೀವಿ.
ಇದು ಪ್ರತಿ ವರ್ಷದಲ್ಲಿ ಅದೇ
ಎಲ್ಲಾ ವರ್ಷನೂ ಕೊಡ್ತಾರೆ, ಬಟ್ ಈ ವರ್ಷ ನಮ್ಗೆ ಪ್ರತ್ಯೇಕವಾಗಿ ಇಲ್ಲಿ ಇಷ್ಟು ದೂರ ಬಂದಿರೋದ್ರಿಂದ ಇಲ್ಲಿ ನಾವು ವಿಶೇಷವಾಗಿ ಎ ಸಿ ಅವ್ರಿಗೂ ಸೂಚನೆ ಕೊಡ್ತಾ ಇದೀನಿ, ರೈತರಿಗೆ ಹೇಗೆ ಇದನ್ನು ಮಾಡಬೇಕು ಅಂತ ತರಬೇತಿಯನ್ನು ನೀಡಿ ಅವರವ್ರ ಜಮೀನು ಅವರವರೇ ಸಮೀಕ್ಷೆ ಮಾಡೋದು ಉತ್ತಮ. ಆದ್ರಿಂದಾಗಿ ಈ ತರ ನಮ್ಗೆ ಸಮಸ್ಯೆಗಳು ಗೊಂದಲಗಳು ಬರುವುದಿಲ್ಲ. ಸೊ ಅದು ಒಂದು ಪ್ರಮುಖವಾಗಿ ಇವತ್ತು ಒಂದು ಚರ್ಚೆ ಆಯಿತು. ಅದರಿಂದಾಗಿ ನಾನು ಇದು ಮುಖಾಂತರ ನಿಮ್ಮ ಮುಖಾಂತರ ನಾನು ಎಲ್ಲ ರೈತರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮತ್ತೆ ಈ ವರ್ಷ ಒಳ್ಳೆಯ ಮಳೆ ಆಗಿದೆ. ಈಗ ನಮ್ಮ ಇಡೀ ಜಿಲ್ಲೆಯಲ್ಲಿ ಮುನ್ನೂರು ಮಿಲಿಮೀಟರ್ ಮಳೆ ಆಗಿದೆ. ಎಲ್ಲಾ ತಾಲೂಕಲ್ಲಿನೂ ಸಾಕಷ್ಟು ಏನು ಬೇಡಿಕೆಗಿಂತ ಅರವತ್ತು ಶೇಕಡ ಹೆಚ್ಚು ಮಳೆ ಆಗಿದೆ. ಇಲ್ಲಿ ರೈತರು ಆ ಶೇಂಗಾ ಮತ್ತೆ ರಾಗಿ ಬೀಜಗಳು ಬೇಡಿಕೆ ಇದೆ. ನಮ್ಗೆ ಸಾಕಷ್ಟು ದಾಸ್ತಾನ ಎಲ್ಲ ಆರ್ ಎಸ್ ಕೆಗಳಲ್ಲಿ ಮತ್ತೆ ಹೆಚ್ಚುವರಿಯಾಗಿ ಒಂದು ಹನ್ನೊಂದು ಕೇಂದ್ರಗಳಲ್ಲಿ ಕೂಡ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಸೊ ಆದ್ರಿಂದಾಗಿ ರೈತರು ಆರ್ ಎಸ್ ಕೆ ಕೇಂದ್ರಗಳಿಗೆ ಹೋಗಿ ಆ ಬೀಜಗಳನ್ನು ತಗೋಬಹುದು. ನಿಮ್ಮ ಕೃಷಿ ಚಟುವಟಿಕೆಗಳನ್ನು ಆ, ಪ್ರಾರಂಭ ಮಾಡಿ ಈ ವರ್ಷ ಎಲ್ಲರಿಗೂ ಒಂದು ಉತ್ತಮ ಆ, ಬೆಳೆ ಆಗ್ಬೇಕು ಅಂತ ನಾವೆಲ್ಲ ಇಚ್ಛೆ ಪಡ್ತಾ ಇದೀವಿ. ಅದಲ್ಲದೆ ಈಗ ಇನ್ಶೂರೆನ್ಸ್ ಅನ್ನು ನಾವು ಪ್ರಾರಂಭ ಮಾಡಿದೀವಿ. ಈಗ ಎಲ್ಲ ಕೃಷಿ ಇಲಾಖೆ ಎ ಡಿ ಆಫೀಸಲ್ಲಿ ಕೂಡ ಇದೆ, ಮತ್ತೆ ಬ್ಯಾಂಕ್ ಅಲ್ಲಿ ಮಾಡಬಹುದು.
ಅಲ್ಲಿ ಯಾಕೆ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಹೋದ ವರ್ಷ ನಮ್ಗೆ ಇನ್ಶೂರೆನ್ಸ್ ಅಮೌಂಟು ಈ ಜಿಲ್ಲೆಗೆ ಸುಮಾರು ಎಪ್ಪತ್ತು ಕೋಟಿ ಬಂದಿದೆ. ಮತ್ತೆ ಪಾವಗಡ ತಾಲೂಕಿಗೆ ಏಳು ಕೋಟಿ ಇನ್ಶೂರೆನ್ಸ್ ಅಮೌಂಟ್ ರೈತರ ಖಾತೆಗೆ ಬಂದಿದೆ. ಈ ಪ್ರೀಮಿಯಂ ಅಮೌಂಟ್ ಅಲ್ಲಿ ತೊಂಬತ್ತೆಂಟು ಶೇಕಡೆ ಕೇಂದ್ರ ಸರ್ಕಾರ ಮತ್ತೆ ಆ, ರಾಜ್ಯ ಸರ್ಕಾರ ಬೇರ್ ಮಾಡುತ್ತೆ. ಬರೀ ಎರಡೇ ಶೇಕಡೆ ಮಾತ್ರ ಪ್ರೀಮಿಯಂ ರೈತರು ಕಟ್ಟಬೇಕು. ಸೊ ಈ ಒಂದು ಒಳ್ಳೆಯ ಸ್ಕೀಮ್ ಅಲ್ಲಿ ನಮ್ಮ ಮುಖ್ಯವಾಗಿ ಪಾವಗಡ ರೈತರು ಎಲ್ಲ ನೋಂದಣಿ ಆಗಬೇಕು ಅನ್ನೋದು ನಂದು. ಈಗ ಬರೀ ಐನೂರು ರೈತರು ಮಾತ್ರ ನೋಂದಣಿ ಆಗಿದ್ದಾರೆ. ಹೋದ ವರ್ಷ ಒಂದು ಆರು ಸಾವಿರ ರೈತರು ನೋಂದಣಿ ಆಗಿದ್ದಾರೆ. ಸೊ ಇಡೀ ಪಾವಗಡ ತಾಲೂಕಲ್ಲಿ ಎಲ್ಲಾ ರೈತರು ಕೂಡ ನೋಂದಣಿ ಆಗ್ಬೇಕು. Because ಈಗ ಇರುವ ಹವಾಮಾನ ನಮ್ಗೆ ಹೆಂಗೆ ಫ್ಲಾಶ್ ಫ್ಲಡ್ಸ್ ಬರುತ್ತೆ, ರೈನ್ಸ್ ಬರುತ್ತೆ, ನಮ್ಗೆ ಗೊತ್ತಾಗೋದಿಲ್ಲ. ಮತ್ತೆ ಬರ ಬರುತ್ತಾ, ನಮ್ಗೆ ಮುಂದಿನ ತಿಂಗಳು ಹೆಂಗಾಗುತ್ತೆ ನಮ್ಗೆ ಮಾಹಿತಿ ಇಲ್ಲ. ಸೊ ಅದರಿಂದಾಗಿ ಎಲ್ಲಾ ರೈತರು ದಯವಿಟ್ಟು ಇನ್ಶೂರೆನ್ಸ್ ಅಲ್ಲಿ ನೋಂದಾಯಿಸ್ಕೊಳ್ಳಿ ಅಂತ ನಾನು ಎಲ್ಲರಿಗೂ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೀನಿ.
Madam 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 ಕಡಲೆಕಾಯಿ ಎಂಟು ಸಾವಿರ ಇದೆ ಕ್ವಿಂಟಲ್ಗೆ.
ಕಂದಾಯ ಇಲಾಖೆಯಿಂದ ಬಹುತೇಕ ಸಮಸ್ಯೆಗಳಿದೆ. ಈಗಲಾದರೂ ಆ ಸಮಸ್ಯೆಗಳನ್ನು
ಕಡಿಮೆ ಮಾಡ್ಲಿಕ್ಕೆ ಆಗಲ್ವಾ ಅಂತ. ಕಡಲೆಕಾಯಿ ಎಂಟು ಸಾವಿರ ಇದೆ.
ಇಲ್ಲ, ಅದೇ ಈಗ ಎಲ್ಲ ಆರ್ ಐಗಳಿಗೆ, ಬಿ ಎಗಳಿಗೆ, ತಹಸೀಲ್ದಾರ್, ಡಿ ಸಿ ಮುಖಾಂತರ ಎಲ್ಲ ಲೆಟರ್ ಮಾಡ್ತೀವಿ. ಏನ್ ಸಮಸ್ಯೆ ಇದೆ ಅದನ್ನು ಸಾಕಷ್ಟು ಬಗೆಹರಿಸಲಿಕ್ಕೆ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಅದನ್ನು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಸರ್.
ಮೇಡಮ್ ಅವರು ಎಲ್ಲ ಎಲ್ರಿಗೂ ಹೇಳಿದ್ದಾರೆ.
ಇಲ್ಲ ಸರ್, ಇವಾಗ ಪಿ ಡಿ ಒಗಳಲ್ಲಿ ಜಾಸ್ತಿ ಕಂಪ್ಲೇಂಟ್ಸ್ ಬರ್ತಾ ಇದ್ದಾವೆ.
ತಾಲೂಕು ಪಿ ಡಿ ಒಗಳದ್ದು ಮೇಜರ್ ಆಗಿ ಸಿ ಅವ್ರ ಹತ್ರ ಪ್ರಸ್ತಾಪ ಮಾಡಿದ್ದೀನಿ, ಡಿ ಸಿ ಅವ್ರ ಗಮನಕ್ಕೆ ತಂದಿದ್ದೀನಿ.
ಹಾಂ, ಆಗುತ್ತೆ.
ಪಿ ಡಿ ಒಗಳು ಎಲ್ಲರೂ ಗ್ರಾಮ ಪಂಚಾಯತಿಗಳಿಗೆ ಹೋಗಿ ಯಾವ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಜನಗಳ ಕಷ್ಟಗಳಿಗೆ ಸ್ಪಂದಿಸಬೇಕು. ಪಾವಗಡ ಬಿಟ್ಟು ನಾಳೆಯಿಂದ ನಾವು ಸ್ವಲ್ಪ ಸೀರಿಯಸ್ ಆಗ್ತೀವಿ.
ನೋಡಿ
ಸೋಮವಾರ ಮಂಗಳವಾರದಿಂದ ಕೋಡ್ ಆಫ್ ಕಂಡಕ್ಟ್ ಮುಗ್ದಿದೆ. ಯಾವ ಪಿ ಡಿ ಒ ಇಲ್ಲೆಲ್ಲೂ ಕಾಣಬಾರ್ದು, ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ ಇರಬೇಕು, ಕೆಲಸ ಮಾಡಬೇಕು. ಅದು ಬಿಟ್ಬಿಟ್ಟು ದಿನಾ ಜನಗಳು ಅವ್ರು ಹುಡ್ಕೊಂಡು ಪಾವಗಡಕ್ಕೆ ಬರೋ ವ್ಯವಸ್ಥೆ ಇದನ್ನು ತಪ್ಪಿಸ್ಬೇಕಂತೇಳಿ ಮೊನ್ನೆ ಸಿ ಅವ್ರಿಗೆ ಹೇಳಿದ್ದೀನಿ, ಡಿ ಸಿ ಅವ್ರಿಗೆ ಹೇಳಿದ್ದೀನಿ. R I L S R I revenue ಸೆಕ್ರೆಟರಿಗಳೆಲ್ಲ ಇಲ್ಲಿರ್ತಾರೆ ಪಾವಗಡದಲ್ಲಿ. ಹೆಡ್ ಕ್ವಾರ್ಟರ್ಗಳಲ್ಲಿ ಇದ್ದು ಕೆಲಸ ಮಾಡಿದ್ರೆ ಜನಗಳಿಗೆ ಅನುಕೂಲ ಆಗುತ್ತೆ.
ಸರ್, ಸರ್ಪ್ರೈಸ್ ವಿಸಿಟ್ ನೀವು ಕೆಲವು ಪಂಚಾಯತಿಗಳಿಗೆ ಗೊತ್ತಿಲ್ಲದೆ ನೀವು ವಿಸಿಟ್ ಕೊಟ್ಟು ಇಂಥ ಒಂದು ಬಗಣೆ ಸಮಸ್ಯೆ ಬಗ್ಗೆ.
ಇಲ್ಲ, ಈ ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀವಿ.
ಸರ್, ಪಾವಗಡದಲ್ಲಿ ಗ್ರಂಥಾಲಯ ಇದು ಮಾಡೋದು,
ಲೈಬ್ರರಿ ಇಲ್ಲ ಅಂತ ಅಂದ್ರೆ ಈಗಿರೋ ಲೈಬ್ರರಿ ಅದು ಬಿದ್ದೋಗೋ ಪರಿಸ್ಥಿತಿಯಲ್ಲಿ ಐತೆ ಅಂತ.
ಲೈಬ್ರರಿ ಇಲ್ಲದೆ ಚೆನ್ನಾಗಿಲ್ಲ ಅಂತ, ಹಳೆ ಆಗಿದೆ.
ಈಗ ಈಗ ಈ ಪ್ರಸ್ತಾವನೆ ಕೊಟ್ಟಿದ್ದೀನಿ, ಏನೇನು ಡ್ಯಾಮೇಜಸ್ ಇದೆ ಈಗ ಬಿಲ್ಡಿಂಗ್ಸ್, ಹಳೆ ಬಿಲ್ಡಿಂಗ್ಗಳಿಗೆಲ್ಲ ನವೀಕರಣ ಮಾಡಲಿಕ್ಕೆ ನಾನು ಪ್ರಸ್ತಾವನೆ ಸಲ್ಲಿಸಿದ್ದೀನಿ. ಆದಷ್ಟು ಶೀಘ್ರದಲ್ಲಿ ಎಲ್ಲ ಬಿಲ್ಡಿಂಗ್ಗಳು ಮ್ಯಾಕ್ಸಿಮಮ್ ಆಲ್ಟ್ರೇಷನ್ ಮಾಡಲಿಕ್ಕೆ.
ಸರ್, ಇನ್ನೊಂದು ಕ್ಯಾತ್ಗಾನ್ಕೆರೆ, ತಿಮ್ಮಮ್ಮನಹಳ್ಳಿ ಈ ಮಾರ್ಗವಾಗಿ ಬಹುತೇಕ ದೊಡ್ಡ ಗ್ರಾಮಗಳು ಈ ಗ್ರಾಮಕ್ಕೆ ಸರ್ಕಾರಿ ಬಸ್ ಇಲ್ಲ ಸರ್.
ರಸ್ತೆಗಳ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀನಿ, ಮುಂದೆನೂ ಕೊಡ್ತೀನಿ.
ಸರ್, ಸರ್ಕಾರಿ ಬಸ್ ಸರ್ಕಾರಿ ಬಸ್ ಇಲ್ಲ ಸರ್.
ಸರ್ಕಾರಿ ಬಸ್ಸುಗಳು ಪ್ರತಿ ಹಳ್ಳಿಗೂ ಈಗಾಗಲೇ ನಮ್ಮ ಡಿಪೋ ಮ್ಯಾನೇಜರ್ಗೆ ಮಾತಾಡಿದ್ದೀನಿ, ಡಿ ಸಿ ಅವ್ರಿಗೆ ಹೇಳಿದ್ದೀನಿ. ಪ್ರತಿ ಹಳ್ಳಿಗೂ ಸಂಪರ್ಕ ಇರಬೇಕು, ಬಸ್ಗಳ ವ್ಯವಸ್ಥೆ ಇರಬೇಕು. ಅದು ಲಿಸ್ಟ್ ಕೊಟ್ಟಿದ್ದೀನಿ. ಇನ್ನು ಎರಡು ಮೂರು ದಿವಸದಲ್ಲಿ ಆ ಹಳ್ಳಿಗಳಿಗೆ.